ನಾನೀಗ ಗಂಟೆ ಆರು ಗಂಟೆ ಆಗಿದೆ. ಇದು ಮಂಗಳವಾರದ ಬ್ಲಾಗ್. ಆರು ಗಂಟೆ ಆಗಿದೆ. ನಾನು ಇಡ್ಲಿ ಮಾಡುವಂತ ಇಡ್ಲಿ ಮಾಡುವಂತ ಇದ್ದೀನಿ. ಬೇಗ ಎದ್ದು ಲೇಟ್ ಆಯಿತು, ಎದ್ದಕ್ಕೆ ಲೇಟ್ ಆಯಿತು. ಇಡ್ಲಿಗೆ ರೆಡಿ ಮಾಡ್ತಾಯಿದ್ದೀನಿ. ಇಡ್ಲಿಗೆ ಸ್ವಲ್ಪ ಲೇಟ್ ಆಯಿತು ಆಲ್ರೆಡಿ, ಆರೂವರೆ ಆಗಿದೆ ಇವಾಗಲೇ. ಆಲ್ರೆಡಿ ನೀರೆಲ್ಲ ಹಾಕಿ ಇಟ್ಟಿದ್ದೀನಿ ಇಡ್ಲಿಗೆ. ನೋಡ್ಕೊಂಡು ಬನ್ನಿ. ನಾನು ನೈಟ್ ಬಂದು ಕರ್ದಿರ್ತೀನಿ. ತುಂಬ ಇದು ಬಂದಿದೆ, ಉಬ್ಬಿದೆ. ನಾನು ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ನೀರು ಹಾಕಿ ಮತ್ತು ಉಳಿದದ್ದು ತೆಗೆದಿರ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಉಳಿದದ್ದು ತೆಗೆದಿಟ್ಟು ಇಡ್ಲಿ ಎಲ್ಲ ಹಾಕಿಟ್ಟೆ. ಇಡ್ಲಿ ಆಲ್ರೆಡಿ ಆಯಿತು. ಆಯ್ತು ನೋಡಿ, ಎಲ್ಲ ಹಾಕಿಟ್ಟೆ. ಬಂದ್ ಮಾಡುವ, ಬೇಯಲಿಕ್ಕೆ ಬಿಡುವ. ಸಾಂಬಾರು ಮಾಡಲಿಕ್ಕೆ ಇಲ್ಲಿ ಸ್ವಲ್ಪ ಬೀನ್ಸ್ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಬೀನ್ಸ್ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಮೂಲಂಗಿ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸೌತೆಕಾಯಿ ಕೂಡ ಕಟ್ ಮಾಡ್ಕೊಂಡಿದ್ದೀನಿ ಸಾಂಬಾರು ಮಾಡುವಂತ. ಸ್ವಲ್ಪ ಗ್ರೀನ್ ಪೀಸ್ ಕೂಡ ಹಾಕ್ತೀನಿ ಅದಕ್ಕೆ. ಒಟ್ಟಿಗೆ ಹಾಕಿ ಕ್ಲೀನ್ ಮಾಡುವ. ಕುಕ್ಕರ್ ತಗೊಂಡಿದ್ದೀನಿ. ಈಗ ಕುಕ್ಕರಲ್ಲಿ ಬೇಯಿಸಿಡ್ತೀನಿ. ಮೊದಲು ಸ್ವಲ್ಪ ತೊಗರಿಬೇಳೆಯನ್ನು ಇದು ಮಾಡಿ ಹಾಕ್ತೀನಿ. ಸ್ವಲ್ಪವೇ ಸ್ವಲ್ಪ, ಹೆಚ್ಚು ಏನು ಹಾಕಲ್ಲ. ಮತ್ತು ಗ್ರೈಂಡ್ ಮಾಡಲಿಕ್ಕೆ ಹಾಕಿಟ್ಕೊಂಡು ಇದಕ್ಕೆ ಒಂದು ಟೊಮೆಟೊ, ಒಂದೊಂದು ಈರುಳ್ಳಿ, ಹಾಗೆಯೇ ಸೌತೆಕಾಯಿ, ಬೀನ್ಸ್, ಮೂಲಂಗಿ ಮತ್ತು ಗ್ರೀನ್ ಪೀಸ್ ಮೂರು ಒಟ್ಟಿಗೆ ಹಾಕ್ತೀನಿ. ಸೌತೆಕಾಯಿ, ಮೂಲಂಗಿ, ಗ್ರೀನ್ ಪೀಸ್.
ಸೌತೆಕಾಯಿ ಎಲ್ಲಿ ಇಲ್ಲಿ ಸಿಗುವುದು ಭಾರಿ ಕಡಿಮೆ, ತುಂಬಾ ತುಂಬ ಕಡಿಮೆ. ಆದರೆ ಮೊನ್ನೆ ಏನು ಸಿಕ್ತು, ತುಂಬ ಕಾಸ್ಟ್ಲಿ. ಆದರೆ ಮೂರು ತಂದಿಟ್ಟಿದ್ದೆ. ಅದಕ್ಕೆ ಇಡ್ಲಿ ಬೆಂದಿದೆ ನೋಡಿ, ಬೆಂದಿದೆ ಅಂತ ಇದನ್ನು ತೆಗೆಯುವ. ಬೆಂದಿದೆ. ಇಲ್ಲಿ ನೋಡಿ, ಎಲ್ಲ ಕೆಲಸನೂ ಆಯಿತು. ಪಾತ್ರೆ ಎಲ್ಲ ತೊಳೆದು ಎಲ್ಲ ಇಟ್ಟೆ. ಇನ್ನು ಇಡ್ಲಿ ತೆಗೆದು ಮಕ್ಕಳಿಗೆ ಕೊಡಬೇಕು, ತುಂಬ ಕೆಲಸ ಇರುತ್ತೆ. ಇಡ್ಲಿ ತೆಗೆದು ಇಡುವ. ಬಿಸಿ ಬಿಸಿ ಇಡ್ಲಿ ನೋಡಿ, ಹೊಗೆ ಹೊಗೆ ಹಾರ್ತಿದೆ. ಸಿಗ್ತೀನಿ. ಮಕ್ಕಳಿಗೆ ಹಾಲು ಇಡಬೇಕು. ಮಕ್ಕಳಿಗೆ ಹಾಲಿಟ್ಟು ಮಕ್ಕಳಿಗೆ ಹಾಲು ಬಿಸಿ ಮಾಡಿ ಇಡ್ಲಿ ಕೊಡಬೇಕು. ಈಗ ಅವರು ಹೆಚ್ಚಾಗಿ ಇದರಲ್ಲೇ ತಿನ್ನೋದು, ಸಾಂಬಾರಿದ್ದು ತಿಂತಾರೆ. ಆದರೆ ಅವರಿಗೆ ಮಾರ್ನಿಂಗ್ ಏಳುವಾಗ ಇದೇ ಬೇಕು, ಹಾಲೇ ಬೇಕು. ಕೊಡ್ತೀನಿ ಇಬ್ಬರಿಗೂ ಕೂಡ, ಇಬ್ಬರು ಕೂಡ ತಿಂತಾರೆ, ಏನಿಲ್ಲ, ಅದೇನೇ ಅದರಲ್ಲಿ ಏನಿಲ್ಲ ತಿನ್ನಲ್ಲ ಅಂತ. ನಂದು ಕಡಿ ಸಕ್ಕರೆ ಖಾಲಿಯಾಗಿ ಈ ಸಕ್ಕರೆನೇ ಯೂಸ್ ಮಾಡಬೇಕಾಗುತ್ತೆ. ಕಡಿ ಸಕ್ಕರೆಯನ್ನು ನೆನಪಿಲ್ಲ, ಸಕ್ಕರೆ ಸ್ವಲ್ಪ ಯೂಸ್ ಮಾಡಿ. ಕಡಿ ಸಕ್ಕರೆ ಖಾಲಿಯಾಗಿದೆ. ನಮ್ಮ ಮಕ್ಕಳಿಗೆ ಕೊಡದೆ ಕಡಿ ಸಕ್ಕರೆ ನಾನು ಹೆಚ್ಚಾಗಿ ಕೊಡೋದಿಲ್ಲ. ಆದಷ್ಟು ತಣ್ಣಗಾಗಿದೆ. ಮಕ್ಕಳಿಗೆ
ಆಮೇಲೆ ಸಾಲ ಕೂಡ.
ಇನ್ನು ಒಂಚೂರು ರೆಸ್ಟ್ ಮಲ್ಪಲೆ. ಮಗನಿಗೆ ಜ್ವರ ಇತ್ತು, ದೊಡ್ಡ ಮಗನಿಗೆ. ಅದಕ್ಕೆ ಸ್ಕೂಲಿಗೆ ಹೋಗೋದು ಬೇಡ, ಸ್ಕೂಲಿಗೆ ಹೋಗೋದು ಬೇಡ ಅಂತ ನಿನ್ನೆ ಕೂಡ ಹೋಗಿಲ್ಲ, ಇವತ್ತು ಕೂಡ ಕಳಿಸೋದಿಲ್ಲ. ಯಾಕಂದರೆ ಪಾಪ ಸುಸ್ತಿ ಇರುತ್ತೆ ಅಲ್ವಾ, ಅದಕ್ಕೆ ಬೇಡ ಅಂತ ಇದು ಮಾಡ್ತಿದ್ದೀನಿ. ದೊಡ್ಡ ಚಿಕ್ಕ ಮಗ ಹೋಗ್ತಾನೆ. ಹಾಂ
ಅಮ್ಮ, ಸುಕ್ಕ ಸುಕ್ಕ ಕೊಡ್ಲೆ.
ಹಾಂ ಮಾ ಅವನಿಗೆ ಚಿಕನ್ ಸುಕ್ಕ ಬೇಕಂತೆ, ಅದನ್ನೇ ಬಿಸಿ ಮಾಡಿ ಕೊಡ್ತೀನಿ, ತಿನ್ನಿ. ಪಾಪ ಜ್ವರದ ಬಾಯಿಗೆ ತುಂಬ ಇದು ಇದಾಗಿರುತ್ತದೆ, ಅದಕ್ಕೆ ಸ್ವಲ್ಪ ಬಿಸಿ ಮಾಡಿ ಕೊಡುವ, ತಿನ್ನಲಿ ಪಾಪ ಅಲ್ವಾ, ಮಕ್ಕಳಲ್ವಾ. ಮಾಡಬೇಕು. ಕರಿಬೇವು ಹಾಕಿ ಫ್ರೈ ಮಾಡ್ತೀನಿ. ಮೀಡಿಯಮ್ ಇರಬೇಕು.
ರೆಡಿ ಮಾಡಿದ್ದೀನಿ. ಇನ್ನು ತೆಂಗಿನಕಾಯಿ ಹಾಕ್ಬೇಕು ಇದಕ್ಕೆ. ಮತ್ತು ಹಲ್ದಿ ಹಾಕಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ಇದನ್ನು. ಇದರಲ್ಲೂ ಆಯಿತು ನೋಡಿ, ಬೆಂದಿದೆ. ಇದಕ್ಕೆ ಹಾಕ್ತೀನಿ ಆಯಿತಾ, ಅದರಲ್ಲಿ ಬೇಡ. ಸ್ವಲ್ಪ ಸಾಂಬಾರಿಗೆ ಒಂದು ಪಾತ್ರೆಗೆ ಹಾಕಿ ಕುದಿ ಬರ್ಸಿ. ತುಂಬ ಚೆನ್ನಾಗಿ ಬೆಂದಿದೆ. ಚೆನ್ನಾಗಿ ಬೇಯಬೇಕು ಯಾವತ್ತು ಸಾಂಬಾರಿ ಮಾಡುವಾಗ, ಯಾವತ್ತು ಸಾಂಬಾರು ಮಾಡುವಾಗ ಚೆನ್ನಾಗಿ ಬೇಯಲೇಬೇಕು. ನೋಡಿ ನೋಡಿ ಗ್ರೈಂಡ್ ಮಾಡ್ಕೊಂಡು ಬಂದೆ. ಹಾಕು ಇದಕ್ಕೆ. ಓ, ಬೆಂಕಿ ಇದು ಮಾಡಲಿಲ್ಲ ನಾನು. ಸುತ್ಕಾರ ಮಾರ್ನಿಂಗ್ ಮಾರ್ನಿಂಗ್ ಎದ್ದು ಕೂಡಲೇ ಕಾಲ್ ಮಾಡೋದು ಮಕ್ಕಳು. ದೊಡ್ಡಪ್ಪನಿಗೆ ಕಾಲ್ ಮಾಡಿದ್ರು, ಐಸ್ ಕ್ರೀಮ್ ತಗೊಂಡು ಬನ್ನಿ ಅಂತ. ಒಂದು ಒಬ್ಬ ಒಂದು ಎರಡು ದಿನ ಮಲಗ್ದ. ದೊಡ್ಡಪ್ಪನ ಪ್ರೀತಿ ಕೈಯಲ್ಲಿ ಐಸ್ ಕ್ರೀಮ್. ಸಾಂಬಾರು ನೋಡಿ ಚೆನ್ನಾಗಿ, ಸ್ವಲ್ಪ ನೀರು ನೀರು ಇದ್ರೇ ಚೆನ್ನಾಗಿರುತ್ತೆ ಸಾಂಬಾರು ಯಾವತ್ತು. ಉಪ್ಪು ಆಲ್ರೆಡಿ ಸ್ವಲ್ಪ ಹಾಕಿದ್ದೀನಿ. ನೋಡಿ ಸಾಂಬಾರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. Colour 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 colour. ಯಾವತ್ತು ಮೆಣಸೆಲ್ಲ ಸ್ವಲ್ಪ ಕಡಿಮೆನೇ ಹಾಕಬೇಕು ಸಾಂಬಾರಿಗೆ, ಆಗ ಕಲ್ಲರೇ ಬರುತ್ತೆ. ಚೆನ್ನಾಗಿ ಬಂದಿದೆ ಅಲ್ವಾ? ನುಗ್ಗೆಕಾಯಿ ಒಂದು ಮಿಸ್ ಆಯಿತು, ಮತ್ತು ಎಲ್ಲ ಸಿಕ್ತು. ಬೀನ್ಸ್ ಇತ್ತು, ಮೂಲಂಗಿ, ಸೌತೆಕಾಯಿ, ಮಿಕ್ಸ್ ವೆಜಿಟೇಬಲ್ ಸಾಂಬಾರು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಕುದಿಬೇಕು, ಇಲ್ಲಾಂದರೆ ಸಾಂಬಾರು ಕೆಟ್ಟೋಗುತ್ತೆ. ನಾನು ಮೊದಲೇ ಹಾಕಬೇಕಿತ್ತು, ಈಗ ಹಾಕಿದೆ. ಸ್ವಲ್ಪ ಕುದಿ ಬರ್ಸುವ, ಇಲ್ಲಾಂದರೆ ಸಾಂಬಾರು ಸ್ವಲ್ಪ ಹೊತ್ತಲ್ಲಿ ಇದು ಅಲಸೋಗುತ್ತೆ, ಅಂದರೆ ಹಸಿ ಹಾಕಿದ್ದಲ್ವ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಸಾಂಬಾರು ರೆಡಿ ಆಯಿತು ನಂದು ನೋಡಿ.
ನೀರು ಬೆಚ್ಚ ನೀರು ಬರ್ತದೆ.
ವಿಡಿಯೋ ಚಾಲು ವಿಡಿಯೋ ಚಾಲು ಬರೋಚೆ
ಬೆಚ್ಚ ಬೆಚ್ಚ ಬೆಚ್ಚ. ಮತ್ತೆ ಹೊರ.
ಬರೋಚೆ. ಹಾಂ, ಹಾಯ್ ಬಲ್ಲೆ ಮಿತ್ತುಲೆ, ಹಾಯ್ ಬಲ್ಲೆ.
Hi hi.
ಹೇ.
ಹಾಯ್.
ಹಾಯ್.
ನೋಡಿ ಮಗ ಒಮ್ಮೆ ಕ ಇದು ರೆಡಿ ಮಾಡಿ ಕೂರಿಸಿದ್ದೀನಿ. ಇನ್ನೊಬ್ಬನಿಗೆ ಜ್ವರ. ಇವತ್ತು ಕಳಿಸಲ್ಲ, ನಾಳೆ ಕಳಿಸ್ತೀನಿ. ಒಂದ್ಸರಿ ರೆಸ್ಟ್ ಮಾಡಲಿ, ಮೂರು ಗಂಟೆ ತನಕ ಕೂರಬೇಕು, ಅದಕ್ಕೆ ಕಳಿಸಿದ್ದೀನಿ. ಚಾಲೆ ಬರ್ಪುಜಿ ಬಲ್ಲೆ. ಹ್ಞೂ ಮಗ ಹೊರಟ ಸ್ಕೂಲಿಗೆ, ಇವನು ಹೋಗಿಲ್ಲ ನೋಡಿ, ಇವನಿಗೆ ಜ್ವರ. ಜ ಸರಿಗುಲ್ಲು ಸರಿಗುಲ್ಲಂಬ, ಇವನಿಗೆ ಜ್ವರ. ಈಗ ನೋಡಿ ಮದ್ದು ತ ಸ್ವಲ್ಪ ಕೊಡಬೇಕು, ರೆಸ್ಟ್ ಮಾಡಲಿ ಅಂತ. ಮೂರು ಗಂಟೆ ತನಕ ಒಬ್ಬನೇ ಅಲ್ಲಿ ಕೂರಬೇಕಲ್ವ, ಅಂಚೆ ಮದ್ದು ಕಟ್ಟರ್ ಬಳ್ಳಿ ಮಗ. ಅದಕ್ಕೆ ಈಗ ಜ್ವರ ಅಲ್ವಾ, ಇನ್ನು ಮದ್ದು ಕೊಟ್ಟು ಅವನಿಗೆ ಸ್ವಲ್ಪ ಮಲಗಿಸಬೇಕು, ನಿದ್ದೆ ಮಾಡುವ ಮಾಡಲಿಕ್ಕೆ. ಈಗ ಈಗ ಸರಿ ಇದ್ದಾನೆ, ಸ್ವಲ್ಪ ಆದರೂ ಸರಿ ಇದ್ದಾನೆ, ಪರವಾಗಿಲ್ಲ. ಮುಂಚೆ ಆದರೂ ಬಿಸಿ ಉಂಟು, ಒಳಗಡೆ ಒಳಗಡೆ ಸ್ವಲ್ಪ ಬಿಸಿ ಉಂಟು. ಹಾಗೆ ನಾನಿನ್ನು ಪಾತ್ ಸ್ನಾನ ಮಾಡಿಕೊಂಡು ನೆಲ ಒರೆಸಿ ಬರ್ತೀನಿ. ಇಲ್ಲಿ ನೋಡಿ ನೆಲ ಎಲ್ಲ ಒರೆಸಿಯಾಗಿ ಮಗನಿಗೆ ಓದಲಿಕ್ಕೆ ಕೊಟ್ಟಿದ್ದೀನಿ. ಸರಿಗೆ ಅಲ್ಲಿ ಕೂತ್ಕೋ, ಸರಿಯಾಗಿ ಕೂತ್ಕೊಂಡು ಓದು, ಸರಿ ಕೂತ್ಕೋ ಪ್ಯಾರ್. ಹ್ಞೂ ಏ ಇದು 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 ಇಂಗ್ಲೀಷ್ ಟೆಕ್ಸ್ಟ್ ಇತ್ತು ನಿನ್ನೆ.
F I ಆಮೇಲೆ ಪುನಃ ಆನ್ಸರ್ ಬರಲಿಲ್ಲ.
ಆನ್ಸರ್ ಪೂರ ಇದು ಕರ್ನೇಕ. ನೋಡಿ ಇಲ್ಲಿ ಎಲ್ಲ ನೆಲ ಒರೆಸಿ, ಇದು ಬಾತ್ರೂಮ್ ಎಲ್ಲ ತೊಳೆದಾಯಿತು, ಟಾಯ್ಲೆಟ್ ಎಲ್ಲ ತೊಳೆದು ತೊಳೆದಾಯಿತು. ನಂದು ಕೆಲಸ ಅಂತೂ ತುಂಬ ಆಯಿತು. ಅಲ್ಲಿ ಬಟ್ಟೆ ತೆಗೆದಿಟ್ಟಿದ್ದೀನಿ, ಇನ್ನು ಬಟ್ಟೆ ಒಗಿಬೇಕು. ಇಲ್ಲಿ ನೋಡಿ ರೈಸ್ ಇಟ್ಟಿದ್ದೀನಿ.
ಅಮ್ಮ, ಒಂದು ಪೂರ ಆನ್ಸರ್ ಇದೆ.
ಹಾಂ ಸರಿ ಕೂಡ
ಹಾ, ಟೀಚರ್ ಲಿಖಲ್ಲ.
ಒನ್ ಮಿನಿಟ್ ಒನ್ ಮಿನಿಟ್. ಇಲ್ಲಿ ಬಟ್ಟೆ ಮಂದಿರಿ ಎಲ್ಲ ಬೆಡ್ಶೀಟ್ ಎಲ್ಲ ನೆನೆ ಹಾಕಿಟ್ಟಿದ್ದೀನಿ. ಇನ್ನು ಸ್ನಾನ ಮಾಡಿಕೊಂಡು ಬಟ್ಟೆ ಒಗೆದು ಬರ್ತೀನಿ ನಾನು. ಹಾಗೇನೆ ಬಿಟ್ಟಿಲ್ಲ ನಾನು, ಸ್ವಲ್ಪ ಹೋಮ್ವರ್ಕ್ ಎಲ್ಲ. ಗಿಫ್ಟ್ಸ್
ಗಿಫ್ಟ್ಸ್ ಕಥ ಸರಿ ಅಕ್ಕ.
ಗಿಫ್ಟ್ಸ್ ತಪ್ಪು ತಪ್ಪು
ಟಿ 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 ಗಿಫ್ಟ್ ಬಂತು.
ಅಚ್ಚ ಸಿಲಿಕೋ. ಮಗನಿಗೆ ರಜೆ ಅಂತ ಸುಮ್ಮನೆ ಕೂತಿಲ್ಲ. ಈಗ ಮ ಬಟ್ಟೆ ಸ್ವಲ್ಪ ನೆನಿಬೇಕಂತ ಇದನ್ನು ಇವನಿಗೆ ಬರೀಲಿಕ್ಕೆ ಕೊಟ್ಟಿದ್ದೀನಿ.
ಅಮ್ಮ, ಟಿ ಗಿಫ್ಟ್ ಟಿ
ಟೀ ಫಸ್ಟ್ ಬರ್ಬಿಚ್ಚಿ.
ಎಫ್ ಬಕ ಟಿ ಕಾಸ್.
ಹಾಂ, ಗಿಫ್ಟ್ಸ್ ಗಿಫ್ಟ್ಸ್ ಕೈಸ ಕೊಟ್ಟೆ ನಾನು. ಇಂಗ್ಲೀಷ್ ರಿವಿಷನ್ ಆಯ್ತಾ ಒಂದು ಮಾಡಿದ್ದಾನೆ. ಇಲ್ಲಿ ನಂದು ಬಟ್ಟೆ ಒಗ್ದಾಯಿತು, ಇನ್ನು ಸ್ನಾನ ಮಾಡಬೇಕು. ಬಟ್ಟೆ ಎಲ್ಲ ಒಗ್ದಾಯಿತು ನೋಡಿ, ಮಂದಿರಿ ಎಲ್ಲ. ಬಿಸಿ ನೀರು ಬಿಟ್ಟಿದ್ದೀನಿ ನೋಡಿ, ಅದರಲ್ಲಿ ಸ್ವಲ್ಪ ಬಿಸಿ ನೀರು ಅಂತೂ ಎರಡೂವರೆ ಸಾವಿರ ಕರೆಂಟ್ ಬಿಲ್ಲು ಬರುತ್ತೆ ನಮ್ಮದು, ಲೈಟ್ ಬಿಲ್ ಎರಡೂವರೆ ಸಾವಿರ ಬರುತ್ತೆ. ಹಾಗೆ ಬರ್ತಾ ಉಂಟು. ಇಲ್ಲಿ ನಾವು ಸುಮ್ಮನೆ ತಣ್ಣನೆ ನೀರು ಸ್ನಾನ ಮಾಡೋದಕ್ಕಿಂತ ಬಿಸಿ ನೀರಲ್ಲೇ ಮಾಡುವಂತ ಸುಮ್ಮನೆ ಅದೇ. ವಾಷಿಂಗ್ ಮಿಷಿನ್ ಉಂಟು ನನ್ನ ಹತ್ರ ಅಲ್ಲ. ಇವಾಗ ನನ್ನ ಮಗನಿಗೆ ಎಗ್ ಬುರ್ಜಿ ಬೇಕಂತೆ, ಎಗ್ ಬುರ್ಜಿ ಹಾಕಿ ಊಟ ಕೊಡಮ್ಮ ಅಂತಿದ್ದಾನೆ. ರಜೆಯಲ್ಲಿದ್ದಾಗ ಹಾಗೇನೆ ಏನಾದರೂ ಮಾಡಿಕೊಡ್ಬೇಕು. ಜ್ವರದ್ದು ಜ್ವರ ಬಂದಿದೆ ಅಲ್ವಾ, ಹಾಗೆ ಸ್ವಲ್ಪ ಮಾಡಿಕೊಡುವ ಅಂತ ನೋಡ್ತಾ ಇದ್ದೀನಿ. ಎಗ್ ಬುರ್ಜಿ ಮತ್ತು ಇದು ಬೇಕಂತೆ. ಸ್ನಾನ ಮಾಡ್ಕೊಂಡು ಬಂದೆ, ಬಟ್ಟೆ ಒಣಗಿ ಹಾಕಬೇಕು, ಮತ್ತು ಮಧ್ಯಾಹ್ನ ನಂತರ ಹಾಕ್ತೀನಿ. ಅದು ಮುನ್ನಿನ್ನೆದು ಸ್ವಲ್ಪ ಇತ್ತು. ಇಲ್ಲಿ ರೈಸ್ ಕೂಡ ರೆಡಿಯಾಗಿದೆ ನೋಡಿ, ರೈಸ್ ರೆಡಿಯಾಗಿದೆ. ಇವತ್ತು ನಾನು ಮಾವಿನಕಾಯಿ ನೀರಲ್ಲಿ ಹಾಕಿದ್ದು ಮಾವಿನಕಾಯಿದ್ದು ಸ್ವಲ್ಪ ಅಂತೂ ಸಿಂಪಲಾಗಿ ಮಾಡ್ತೀನಿ. ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ, ಈರುಳ್ಳಿ ಕೊಚ್ಚು ಮಾ ಇದು ಮಾಡಿ ಅವನಿಗೆ ಒಬ್ಬನಿಗೆ. ಮತ್ತು ನಾವು ತಿನ್ನೋದಿಲ್ಲ, ನಮಗೆ ಇವತ್ತು ಮಂಗಳವಾರ, ಹಾಗೆ ನಾವು ತಿನ್ನೋದಿಲ್ಲ, ಅವನಿಗೆ ಒಬ್ಬನಿಗೆ. ಮತ್ತು ಉಳಿದ್ರೆ ಯಾರು ತಿನ್ನೋದು, ಅದಕ್ಕೆ ಅವನಿಗೆ ಒಬ್ಬನಿಗೆ ಮಾಡಿ ಕೊಡ್ತೀನಿ. ರೆಡಿ ಎಗ್ ಬುರ್ಜಿ ರೆಡಿ ಆಯ್ತು ನೋಡಿ, ಮಗನಿಗೋಸ್ಕರ ಮಾಡಿದ್ದೆ ಎಗ್ ಬುರ್ಜಿ. ಇಲ್ಲಿ ರೈಸ್ ಹಾಕಿಟ್ಟಿದ್ದೀನಿ ಅವನಿಗೆ ಊಟ ಮಾಡಲಿಕ್ಕೆ, ಊಟ ಮಾಡ್ತಾನಂತೆ. ಇದು ಎಂತ ಔಷಧಿಗೆ ತಗೊಂಡಿದ್ದೇನಲ್ವಾ, ಹಾಗೆ ಅವನಿಗೆ ಸ್ವಲ್ಪ ಹಸಿವಾಗಿ ಆಗಿರಬೇಕು. ಆಲ್ರೆಡಿ ರೆಡಿ ಆಯಿತು.
ನಾವು ವೇಟ್ ಪೈ
ಅವನಿಗೆ ತಟ್ಟೆಗೆ ಹಾಕಿ ಸರ್ವ್ ಮಾಡ್ತೀನಿ, ಅವನಿಗೆ ಊಟ ಮಾಡಲಿ ಅವನು. ನಾನೀಗ ಎಲ್ಲ ಕೆಲಸ ಆಗಿ ಮಗ ಊಟ ಮಾಡಿದ್ದು ಮಾಡ್ತಾನೆ ಇದ್ದಾನೆ. ನಾನು ಸ್ವಲ್ಪ ಊಟ ಮಾಡಿ ಹೋ ತಲೆಯೆಲ್ಲ ಬಾಚಿ ನಾನು ಹೋಗ್ತಿದ್ದೀನಿ. ನನ್ನ ಗ್ಲಾಸ್ ಹೇಗಿದೆ ನೋಡಿ, ಚೇಂಜ್ ಮಾಡಿದ್ದೀನಿ. ಈಗ ನಾನು ಸ್ಕೂಲಿಗೆ ಹೋಗಬೇಕು. ಚಿಕ್ಕ ಮಗ ಸ್ಕೂಲಿಗೆ ಹೋಗಿದ್ದಾನೆ, ಅವನನ್ನು ಕರ್ಕೊಂಡು ಬರ್ತೀನಿ ಹೋಗಿ. ಇವನನ್ನು ಬಿಟ್ಟು ಹೋಗ್ತೀನಿ ಮನೆಯಲ್ಲಿ. ಇಲ್ಲಿ ಆ ಸೈಡಲ್ಲೆಲ್ಲ ಮನೆಗಳು ಇರ್ತವೆ, ಅದಕ್ಕೆ ನಾನೇ ಬಿಟ್ಟು ಹೋಗುವ ಅಂತ ಬಿಟ್ಟು ಹೋಗ್ತಿದ್ದೀನಿ. ಒಂದು ಮೊಬೈಲ್ ಕೊಟ್ಟು ಹೋಗ್ತೀನಿ, ಯಾಕಂದರೆ ಮೊಬೈಲ್ ಕಾಲ್ ಮಾಡ್ತಾ ಹೋಗ್ತಾ ಹೋಗ್ತಾ ಇರ್ತೀನಿ. ಹೇಗೆ ಇವನು ಬಿಟ್ಟು ಹೋಗಿ ನಾನು ಹೊರಡ್ತೀನಿ. ಹೋಗಿ ಬರ್ತೀನಿ ಆಯಿತಾ?
ಹಾ, ನಿಂಗೆ ಮೊಬೈಲ್ ತೂತು.
ಹಾಂ, ಹೋಗಿ ಬರ್ತೀನಿ. ಬಟ್ಲಲ್ಲಿ ಎಲ್ಲ ಖಾಲಿ ಆಗಬೇಕು ಬರುವಾಗ, ಆಯಿತಾ? ಬಾಗಿಲು ಯಾರಿಗೂ ತೆಗಿಬೇಡ.
ಹಾ, ಮೊಬೈಲ್ ಕಲ್.
ಹಾಂ, ಬಾಗಿಲು ಯಾರಿಗೂ ತೆಗಿಬೇಡ. ಬರುವಾಗ ಬಟ್ಲೆಲ್ಲ ಕ್ಲೀನಾಗಿ ಇರಬೇಕು.
ಹ್ಮ್.
ಹಾಂ, ಬಾಯ್ ಬಾಯ್ ಕರ್ ಬಾಯ್ ಮಲ್ಪು.
ಬಾಯ್ ಬಾಯ್. ಬಾಯ್ ಬಾಯ್.
ಅವಾಜ್ ಕಮ್ ಆಯಿತು. ನನಗೆ ಗೊತ್ತೇ ಇಲ್ಲ, ಚೆನ್ನಾಗಿ ನಿದ್ದೆ ಹೊಡೆದಿದ್ದು ಮಕ್ಕಳ ಜೊತೆ. ಚಿಕ್ಕ ಮಗ ನನ್ನ ಕರ್ಕೊಂಡು ಬಂದು ಅವನಿಗೆ ಊಟ ಕೊಟ್ಟು, ಮತ್ತು ದೊಡ್ಡ ಮಗ ನಾನು ಒಟ್ಟಿಗೆ ಮಲಗಿದ್ದು. ನಿದ್ದೆ ನಂಗೆ ಗೊತ್ತೇ ಇಲ್ಲ. ಊಟನೂ ಹತ್ತು ಗಂಟೆಗೆ ಮಾಡಿದ್ದಷ್ಟೇ, ಮತ್ತು ಊಟನೇ ಮಾಡಿಲ್ಲ ನಾನು. ಹತ್ತು ಹತ್ತುವರೆಗೆ ಮಾಡಿದ್ದು. ಈಗ ನನಗೆ ಹಸಿವಾಗ್ತಾ ಉಂಟು. ನಾನು ನಿಮ್ಮ ಹತ್ರ ಅಂದಿದ್ದೆ, ನಾನು ನೀರು ಉಪ್ಪಿನಕಾಯಿ ನೀರಿಗೆ ಹಾಕಿದ್ದು ಮಾಡ್ತೀನಂತ, ಅದನ್ನು ಮಾಡ್ತೀನಿ ಬನ್ನಿ. ಈಗ ಮೂರುವರೆ ಟೈಮ್, ಅದನ್ನು ಮಾಡಿ ಊಟ ಮಾಡುವ ಅಂತ ನಾನು ಅಂದ್ಕೊಂಡೆ. ನನ್ನ ಯಜಮಾನ್ರಿಗೆ ತುಂಬ ಇಷ್ಟ, ಮಾಡುವ. ಎರಡು ಮಾವಿನಕಾಯಿ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕಟ್ ಮಾಡುವ, ಇದನ್ನು ಚೆನ್ನಾಗಿ ಕಟ್ ಮಾಡುವ. ಅದಕ್ಕೆ ಮಾವಿನಕಾಯಿ ಉಪ್ಪಲ್ಲಿ ಹಾಕಿಟ್ಟರೆ, ಮಾವಿನಕಾಯಿ ಸೀಸನಲ್ಲಿ ಉಪ್ಪಲ್ಲಿ ಹಾಕಿಡ್ತೀವಿ, ಬೇರೆ ದಿನಗಳಲ್ಲಿ ಮಾಡುವ ಅಂತ. ಮಳೆಗಾಲದಲ್ಲಿ ಮಾಡ್ತಾರೆ. ನಾನು ನಮ್ಮ ಮನೆಯಲ್ಲಿ ವರ್ಷ ಪ್ರತಿ ಇರುತ್ತದೆ, ಈಗಲೂ ಉಂಟು. ನನ್ನ ಯಜಮಾನರಿಗೆ ತುಂಬ ಇಷ್ಟ, ಅದಕ್ಕೆ ಚೆನ್ನಾಗಿದೆ. ಮ ತಾಯಿ ಮನೆಯಲ್ಲಿ ತಂದಿದ್ದಿದ್ದು. ಹೆಚ್ಚೇನು ಹಾಕಬಾರ್ದು.
ಕಟ್ ಮಾಡ್ಕೊಂಡು ಬರ್ತೀನಿ ಆಯಿತಾ. ನಾನು ನೋಡಿ ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ನೋಡಿ ಕಟ್ ಮಾಡಿದ ಮಾವಿನ ಉಪ್ಪಿನ ಮಾವಿನಕಾಯಿ, ಉಪ್ಪಲ್ಲಿ ಹಾಕಿದ ಮಾವಿನಕಾಯಿ ಕಟ್ ಮಾಡಿದ್ದು, ಹಾಗೆ ಒಂದು ಚಿಕ್ಕ ಗಡ್ಡೆ ಈರುಳ್ಳಿ, ನಾಲ್ಕೇ ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ನಾಲ್ಕು, ನಾನು ಒಣಮೆಣಸು ಹಾಕಲ್ಲ, ಇದು ಕಾಯಿ ಮೆಣಸೆ ಹಾಕೋದು ಮೆಣಸು, ಒಂದು ಚಿಕ್ಕ ಗಡ್ಡೆ ಗಾತ್ರದಷ್ಟು ತೆಂಗಿನಕಾಯಿ ಒಂದು ಹಾಕಿ, ಉಪ್ಪು ಹಾಕಲಿಕ್ಕಿಲ್ಲ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಲ್ದಿ, ಒಂದು ಚಿಟಿ ಚಿಟಿಕೆಯಷ್ಟು ಉಪ್ಪು ಹಾಕಲಿಕ್ಕಿಲ್ಲ, ಹುಳಿ ಹಾಕಲಿಕ್ಕಿಲ್ಲ, ಯಾಕಂದರೆ ಉಪ್ಪು ಹುಳಿ ಅದರಲ್ಲಿ ಇದ್ದ ಕಾರಣ ನಾವು ಹಾಕ್ಲ ಹಾಕಲಿಕ್ಕಿಲ್ಲ. ಸ್ವಲ್ಪ ಚಿಟಿಕೆಯಷ್ಟು. ಹಾಗೆಯೇ ಸ್ವಲ್ಪ ಸ್ವಲ್ಪವೇ ಸಾಸಿವೆ, ಸಾಸಿವೆ ಸ್ವಲ್ಪ ಇಷ್ಟಾಕಿ ನಾನು ಇದನ್ನು ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಸ್ಮೂತಾಗಿ ಪೇಸ್ಟ್. ನಾನು ಮಾವಿನಕಾಯಿ ಚಟ್ನಿಯನ್ನು ಮಾಡ್ಕೊಂಡು ಬಂದು ಎಷ್ಟು ಟೇಸ್ಟಿಯಾಗಿದೆ ನೋಡಿ, ಬಾಯಲ್ಲೇ ನೀರು ಬರುತ್ತೆ ಅಲ್ವಾ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಊಟ ಮಾಡುವ, ಸ್ವಲ್ಪ ಹಾಕಿ. ಉಪ್ಪು ಎಲ್ಲ ಕರೆಕ್ಟ್ ಇದೆ, ಅದರಲ್ಲಿ ಇತ್ತು. ಇದು ಹೀಗೆ ಇಟ್ಟು ಬಾರ್ತೆ ಬೇರೆಯನ್ನು ಊಟ ಮಾಡ್ತೀನಿ. ಮಾವಿನಕಾಯಿ ಚಟ್ನಿ ಮತ್ತು ನಾನು ಮಾಡಿದ ಸಾಂಬಾರನ್ನು ಹಾಕಿ ಊಟ ಮಾಡುವ. ಕೆಲಸ ಇರುತ್ತೆ, ನಾನು ಕೆಲವೊಮ್ಮೆ ಹಾಗೇನೆ ಕೆಲಸದ ಮಧ್ಯೆ ಊಟದ್ದು ಮರ್ತು ಬಿಡ್ತೀನಿ. ಸಾಂಬಾರಂತೂ ಸೂಪರ್, ನಂಬರ್ ಒನ್ ಸಾಂಬಾರಾಗಿದೆ. ನೀವು ಕೂಡ ಟ್ರೈ ಮಾಡಿ ಈ ರೀತಿ. ಎಲ್ಲರೂ ಒಂದೇ ಥರ ಮಾಡೋದಿಲ್ಲ, ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಉಪ್ಪಿನಕಾಯಿ, ಇದು ಉಪ್ಪು ಹಾಕಿದ್ದು ಮಾವಿನಕಾಯಿ ಚಟ್ನಿ, ಸಾಂಬಾರು.